ಈ ಥರ ಒಂದು ಬೆಳೆನ ಸೃಷ್ಟಿ ಮಾಡುತ್ತೆ. ಇವಾಗ ಒಂದು ಮರ ಗುಂಪಲ್ಲೇ ಎಲ್ಲ ಬಿಡ್ಬೋದು, ಆದರೆ ಎಲ್ಲ ಕಡೆನೂ ಬಿಡೋಕ್ಕಾಗಲ್ಲ. ಆವಾಗ ಆನೆಗಳನ್ನು ತಿಂದು ತಿಂದು ಎಲ್ಲ ಕಡೆ ಹೋಗಿ ಲದ್ದಿ ಹಾಕೋದ್ರಿಂದ ಪ್ರಾಣಿಗಳಿಂದನೂ ಎಲ್ಲ ಉಪಯೋಗ. ಒಂದೊಂದು ಪ್ರಾಣಿಗೂ ಒಂದೊಂದು ಕೆಲಸ ಅನ್ನೋದು ದೇವ್ರು ಕೊಟ್ಟು ಕಳಿಸಿರೋದು. ಸುಮ್ಮನೆ ಇಷ್ಟು ದೊಡ್ಡ ಆನೆನ ದೇವ್ರು ಏನಕ್ಕೆ ಸುಮ್ಮನೆ ಸೃಷ್ಟಿ ಮಾಡಿದ್ದಾನೆ? ಇದರಿಂದ ಉಪಯೋಗ ಇದೆ. ಎಲ್ಲರಿಗೂ ನಮಸ್ಕಾರ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಇವತ್ತೊಂದು ಸೂಪರ್ ಆಗಿರೋ ಒಂದು ವೀಡಿಯೋ ತೊಗೊಬಂದಿದ್ದೀನಿ. ತಮ್ಮನೇಲಿ ನೋಡ್ತಿದ್ರೆ ನಿಮಗೆ ವಿಷಯಗಳು ಗೊತ್ತಾಗ್ತಾ ಇರ್ಬೋದು. ಬನ್ನಿ ಡೈರೆಕ್ಟಾಗಿ ವೀಡಿಯೋಕ್ಕೆ ಹೋಗೋಣ. ವೀಡಿಯೋದಲ್ಲಿ ನಿಮ್ಗೆ ಸ್ವಲ್ಪ ಸ್ವಲ್ಪ ಮಾಹಿತಿ ಕೊಡೋಣ, ಓಕೆನಾ? ಬನ್ನಿ. ನೋಡ್ತಾ ಇರ್ಬೋದು, ನಮ್ಮ ಅಣ್ತಮ್ಮ ತಿನ್ಕೊಂಡು ಆರಾಮಾಗಿ ನಿಂತ್ಕೊಂಡಿದ್ದಾನೆ. ಏನಕ್ಕಪ್ಪ ಇವಾಗ ನೀನು ವೀಡಿಯೋ ಮಾಡ್ತಾ ಇದೀಯಾ, ಯಾವುದ್ರ ಬಗ್ಗೆ ನಮಗೆ ಇವತ್ತು ತಿಳ್ಸೋಕ್ಕೆ ಹೋಗಿದ್ಯಾ ಅಂತ ಕೇಳಿದ್ರೆ, ಇವತ್ತು ನಮ್ಮ ಆನೆಯ ಲದ್ದಿ ಬಗ್ಗೆನೇ ನಿಮಗೆ ಸ್ವಲ್ಪ ಮಾಹಿತಿ ಕೊಡೋಣ ಅಂತ ಇದೊಂದು ವೀಡಿಯೋ ಮಾಡ್ತಾ ಇದ್ದೀನಿ. ಕೊನೆ ತನಕನೂ ನೀವು ವೀಡಿಯೋ ನೋಡ್ತೀರಾ ಅಂದ್ಕೊಂಡು ನಿಮಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಬನ್ನಿ, ಇವಾಗ ನೋಡ್ತಾ ಇರ್ಬೋದು. ಏನಪ್ಪ ಆನೆ ಲದ್ದಿ ಏನಪ್ಪ ಅಂತ ಕೇಳ್ಬೋದು, ಗೊತ್ತಿರೋದೆ ಅಂತ ನೋಡಿರ್ಬೋದು. ಇದೇ ಆನೆ ಲದ್ದಿ. ಸ್ವಲ್ಪ ಕ್ಯಾಮರಾ ಸ್ವಲ್ಪ ದೂರ ಮಾಡೋಣ. ಆನೆ ಲದ್ದಿ ಆಯಿತಾ, ಇದು ಒಂದು ಮೂರು ತಿಂಗಳು ಆಗಿರ್ಬೋದು ಈ ಲದ್ದಿ ಹಾಕ್ಬಿಟ್ಟು. ಇದರಲ್ಲಿ ನೋಡ್ತಾ ಇರ್ಬೋದು, ಇದು ಏನು ಒಂದು ಗಿಡ ಬಂದಿದೆ ಅಂತ ನೀವು ಕೇಳ್ಬೋದು. ಇದು ಬಂದು ಕಲ್ಲಂಗಡಿ, ವಾಟರ್ ಮಿಲನ್, ವಾಟರ್ ಮಿಲನ್ ಇದು ಬಂದಿದೆ ಇದರಲ್ಲಿ ನೋಡಿ. ನಾವು ಒಂದು ಬೀಜ ತಗೊಂಡು ಮಣ್ಣಲ್ಲಿ ಊತಾಕಿ ಬೆಳೀಲಿ ಅಂತ ನಟ್ಟರೆ ಬರಲ್ಲ. ಈ ಆನೆ ಲದ್ದಿಲಿ ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂದರೆ ಸೂಪರಾಗಿ ಬಂದಿದೆ, ಎಷ್ಟೊಂದು ಬಂದಿದೆ ಅಂತ ನೋಡ್ತಾ ಇರ್ಬೋದು. ಇದು ಒಂದೇ ಅಲ್ಲ, ಈ ಕಡೆ ಎಲ್ಲ ಫುಲ್ ಹಾಕಿದೆ ಲದ್ದಿ. ಒಂದು ಎರಡು ಮೂರು ತಿಂಗಳಿಂದು ಎರಡು ಮೂರು ತಿಂಗಳದ್ದು ಲದ್ದಿ ಹಾಕಿದೆ. ಹಂಗೆ ನೋಡಿಕೊಂಡು ಮಾತಾಡಿಕೊಂಡು ಬರೋಣ ಬನ್ನಿ. ಇಲ್ಲಿ ನಮ್ಮ ಕಲ್ಪನೆ ಬೇರೆ ಇದೆ, ಎಷ್ಟು ಲದ್ದಿಲಿ ಯಾವ ಥರ ಅಂತ. ಎಲ್ಲ ಒಂದು ಲದ್ದಿಲೂ ಬರಲ್ಲ ಆಯಿತಾ. ನೋಡ್ತಾ ಇರ್ಬೋದು, ಈ ಒಂದು ಲದ್ದಿ ಇದೆ ಅಲ್ವಾ, ಇದರಲ್ಲಿ ಏನು ಬಂದಿಲ್ಲ, ಬೆಳೆದಿಲ್ಲ, ಏನು ಬೆಳೆದಿಲ್ಲ. ಮತ್ತು ಈ ಕಡೆ ಎಲ್ಲ ತುಂಬ ನಮ್ಮ ಕ್ಯಾಂಪ್ ಇದೆ ಅಲ್ವಾ, ಈ ಕಡೆ ಕ್ಯಾಂಪ್ ಅಂತೆ ನಮ್ಮ ಆನೆ ನಡೆದಿರೋದು. ಈ ಕಡೆ ಎಲ್ಲ ಫುಲ್ಲು ಹಾವುಗಳು ತುಂಬ ಇದೆ. ಎರಡು ವಿಷಯ ನಿಮಗೆ ತೋರಿಸೋಣ. ಇಲ್ಲಿ ಒಂದು ಲದ್ದಿ ಇದೆ, ಈ ಲದ್ದಿಲೂ ಏನು ಬಂದಿಲ್ಲ. ಏನಕ್ಕಂದರೆ ಆ ಟೈಮಲ್ಲಿ ಅದಕ್ಕೆ ಕಲ್ಲಂಗಡಿ ಕೊಟ್ಟಿಲ್ಲ, ಬರೀ ಹುಲ್ಲೇ ತಿಂದಿರುತ್ತೆ. ಇದರಲ್ಲಿ ಸ್ವಲ್ಪ ಸ್ವಲ್ಪ ಬರ್ತಾ ಇದೆ, ನೋಡ್ತಾ ಇರ್ಬೋದು. ಇವಾಗ ಬರೋಕ್ಕೆ ತುಂಬ ಸಾಧ್ಯವಿದ್ದರೆ ಮಾತ್ರ ಬರುತ್ತೆ, ಎಲ್ಲ ಟೈಮಲ್ಲೂ ಬರಲ್ಲ. ನೋಡ್ತಾ ಇರ್ಬೋದು, ನೀಟಾಗಿ ಬಂದಿದೆ, ಎಷ್ಟು ಚೆನ್ನಾಗಿದೆ ಗೊತ್ತಾ. ಇದು ಮೇಯ್ನು ಏನಕ್ಕೆ ಇದ್ರ ಬಗ್ಗೆ ಇಷ್ಟು ತಿಳಿಸ್ತಾ ಇದ್ದೀನಿ ಅಂದರೆ, <clears throat> ಸ್ವಲ್ಪ ಆ ಕಡೆ ಹೋಗೋಣ ಬನ್ನಿ, ಇನ್ನೂ ಸ್ವಲ್ಪ ನೋಡ್ಕೊಂಬರೋಣ. ಎರಡು ಮೂರು ತಿಂಗಳಾಗಿದ ಮೇಲೆ ಯಾವುದೇ ಒಂದು ಲದ್ದಿಲಿ ಯಾವುದೇ ಒಂದು ನಾ ಬೀಜ ಹಾಕ್ಬಿಟ್ಟು ನೀವು ಇಟ್ಬಿಟ್ರೆ ಅದು ಇಷ್ಟು ತಿಂಗಳಂತ ಆಗಿದ್ಮೇಲೆ ಅದಾಗೆ ತುಂಬ ಅದ್ಭುತವಾಗಿ ಬರುತ್ತೆ. ಇಲ್ಲಿ ನೋಡ್ತಿರ್ಬೋದು, ಇದರಲ್ಲಿ ಏನು ಬಂದಿಲ್ಲ, ಬರೋ ಚಾನ್ಸ್ ಇದೆ ಆಯಿತಾ.
ಕಾಡುಗಳಲ್ಲಿ ಹಿಂಗಾಗಿನೇ ಎಲ್ಲ ಗಿಡ ಮರಗಳು ಹುಟ್ಟೋದು ಆನೆ ಲದ್ದಿಂದಾನೇ ಅಂತ ನೀವು ಹೇಳ್ಬೋದು. ಆನೆ ಲದ್ದಿ ಅನ್ನೋದಕ್ಕಿಂತ ಮೇಯ್ನಾಗಿ ಪ್ಯೂರ್ ಗೊಬ್ಬರ ನೋಡ್ತಾ ಇರ್ಬೋದು ಎಷ್ಟೊಂದು ಬಂದಿದೆ ಇದರಲ್ಲಿ. ಇದು ಯಾವ ಇದು ಯಾವ್ಯಾವ ಗಿಡ ಅಂತ ಗೊತ್ತಿಲ್ವ, ಇದು ಮಾತ್ರ ಕಲ್ಲಂಗಡಿ ಗಿಡ ಅಲ್ಲ, ಇದು ಯಾವುದೋ ಬೇರೆ ಸೋರೆಕಾಯಿನೋ ಕುಂಬಳಕಾಯಿ ಗಿಡನೋ ಆಗಿರುತ್ತೆ ಇದು ಮೇಯ್ನಾಗಿ, ಆಯಿತಾ. ಇಲ್ಲಿ ನೋಡಿದ್ರೆ ಇಲ್ಲೊಂದು ಗುಡ್ಡೆ ನೋಡಿದ್ರ ಮುಂದೆ ಹೋಗೋಣ ಬನ್ನಿ. ಈ ಥರ ನಮ್ಮ ಆನೆಗಳು ಎಲ್ಲೆಲ್ಲಿ ಲದ್ದಾಕಿರುತ್ತೆ ಅಲ್ಲಿ ಎರಡು ಮೂರು ತಿಂಗಳಾಗಿದ್ಮೇಲೆ ಸ್ವಲ್ಪ ಮಳೆ ಬಿದ್ದಾಗ ಏನಾಗುತ್ತೆ, ನೀಟಾಗಿ ಚಿಗುರುತ್ತೆ ಅದು. ನೀಟಾಗಿ ಚಿಗುರಿ ದೊಡ್ಡ ಅದರಲ್ಲಿ ಕೆಲವೊಂದು ಎಲ್ಲದೂ ಬೆಳೆದಿರೋದು ಎಲ್ಲ ಬೆಳೆದೋಗ್ಬಿಡುತ್ತೆ, ಎಲ್ಲ ಫಲ ಕೊಡುತ್ತೆ ಅಂತ ಎಲ್ಲ ದೊಡ್ಡದಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಸಾವಿರ ಆದರೆ ಅದರಲ್ಲಿ ಒಂದು ಎರಡು ಮೂರು ಸಾವಿರ ಎರಡು ಮೂರು ಗಿಡ ಏನೋ ಉಳ್ಕೊಳ್ಳುತ್ತೆ. ಇಲ್ಲಿ ಒಂದು ಜೇನು ಬೇರೆ ಇತ್ತು, ನಿಮಗೆ ಕಾಣ್ತಿಲ್ಲ ಕಾಣ್ತಿದೆ, ಸ್ವಲ್ಪ ಝೂಮ್ ಹಾಕೋಣ. ನೋಡ್ತಾ ಇದ್ದೀರಲ್ಲ, ಅಲ್ಲಿ ಜೇನಿದೆ. ಹ್ಞೂ ಜೇನು ಬಗ್ಗೆ ಒಂದು ಸಪ್ರೇಟಾಗಿ ವಿಡಿಯೋ ಮಾಡೋಣ ಆಯಿತಾ. ನೋಡಿದ್ರ ಇಲ್ಲಿ ಒಂದು ನೋಡಿ, ಇಲ್ಲೂ ನೀಟಾಗಿ ಬೆಳೆದಿದೆ. ನಮ್ಮ ಆನೆ ಎಲ್ಲೆಲ್ಲಿ ಲದ್ದಿ ಹಾಕಿದೆ ಆ ಕಡೆ ಎಲ್ಲ ಏನೋ ಒಂದು ಅದು ತಿಂದಿರೋದು ಬೆಳೀತಾ ಇರ್ತದೆ ನೋಡಿ. ಇವಾಗ ಚೆನ್ನಾಗಿ ಬೆಳೀತಾ ಇತ್ತು, ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿದೆ. ಈ ಥರ ನೀಟಾಗಿ ಬೆಳೆಯುತ್ತೆ. ಏನಕ್ಕಪ್ಪ ಇಷ್ಟೊಂದನ್ನ ಎಲ್ಲಿ ನೋಡಿದ್ರೆ ಬರೀ ಲದ್ದಿನೇ ತೋರಿಸ್ತೀಯಲ್ಲಪ್ಪ, ಇಷ್ಟೊತ್ತು ನೀವು ಅಲ್ಲೆಲ್ಲ ಹುಡುಕಿದ್ರ. ಕಾಡು ಒಳಗೆ ಸ್ವಲ್ಪ ನೋಡೋಣ, ಈ ಕಡೆ ಎಲ್ಲಾದ್ರೂ ಲದ್ದಿ ಹಾಕಿದ್ರೆ ಅದರಲ್ಲಿ ಏನಾದರೂ ಬೆಳೆದೈತೆ. ಯಾವುದೇ ಒಂದು ಗೊಬ್ಬರ ಬೇಕಾಗಿಲ್ಲ, ಏನು ಬೇಕಾಗಿಲ್ಲ, ಆನೆ ಲದ್ದಿಯಿಂದನೇ ಈಸಿಯಾಗಿ ಬರುತ್ತೆ ಏನೇ ಒಂದು ಬೆಳೆದ್ರು, ಆಯಿತಾ. ಏನಪ್ಪ ಜಾಗ ನೋಡಿದ್ರೆ ಇಲ್ಲಿ ನುಗ್ಕೊಂಡು ಹೋಗೋಕ್ಕೆ ಜಾಗ ಇಲ್ಲ, ಆ ಥರ ಇದಾಗ್ಬಿಟ್ಟೈತೆ, ಪ್ಲೇಸೇ ಇಲ್ಲ, ಅಷ್ಟೊಂದು ಇದಾಗ್ಬಿಟ್ಟೈತೆ. ಇಲ್ಲಿ ಯಾವ ಪಾಯಿಂಟಲ್ಲಿ ಲದ್ದಿ ಕಾಣ್ತಾ ಇಲ್ಲ, ಆದರೂ ನೋಡೋಣ. ಏನಕ್ಕೆ ಲದ್ದಿನ ಹುಡ್ಕೊಂಡು ಏನಕ್ಕೆ ಇದನ್ನ ತೋರಿಸ್ಕೊಂಡು ಹೋಯ್ತಾ ಇದೆಯಾ ಅಂದರೆ, ಆದರೆ ಪ್ರತಿಯೊಂದು ಏನೇ ತಿಂದು ಅದು ಲದ್ದಿ ಹಾಕಿದ್ರು ಆ ಒಂದು ಲದ್ದಿಲಿ ಒಂದು ಚೆನ್ನಾಗಿರೋ ಒಂದು ಬೆಳೆ ಬರುತ್ತೆ ಅಂತ ಹೇಳಕ್ಕೇ ಇಷ್ಟೊಂದು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಏನಕ್ಕಾದರೆ ಇವಾಗ ಸ್ವಲ್ಪ ಎರಡು ಮೂರು ಮಳೆ ಬಿತ್ತಲ್ಲ, ಎರಡು ಮೂರು ಮಳೆ ಬಿದ್ದಾಗನೇ ಅದು ಚಿಗುರಿರೋದು, ಆಯಿತಾ. ಪ್ಯೂರ್ ಗೊಬ್ಬರ ಅದು, ಒಳ್ಳೆ ನೀಟಾಗಿ ಆರಾಮಾಗಿ ಬರುತ್ತೆ. ಈ ಕಡೆ ನುಗ್ಕೊಂಡು ಹೋಗೋಕೆ ಆಯ್ತಾ ಇಲ್ಲ, ಯಾಕೆಂದರೆ ಸಿಕ್ಕಾಪಟ್ಟೆ ಮುಳ್ಳುಗಳಿದೆ. ಸುಮ್ಮನೆ ಹಿಂಗೇನೆ ಬಿದ್ದಿದ್ದು ಹೋಗ್ಬಿಡೋಣ ಬನ್ನಿ. ಹಳೆ ದಾರಿ ಆಯ್ತಾ ಇದು, ಹೊಸ ದಾರಿ ಅಲ್ಲ, ಹಳೆ ದಾರಿ. ಒಂದು ಸತಿ ನಮ್ಮ ಆನೆ ಬಂದು ನುಗ್ಗುಬಿಟ್ಟು ಹೋಗಿದ್ದ ದಾರಿ ಇದು, ಆಯಿತಾ. ಹಂಗಾಗಿ ಅಲ್ಲಿ ಏನು ನುಗ್ಗಕ್ಕಾಯ್ತಿಲ್ಲ. ಇರಿ, ಇದೆಲ್ಲ ಮಾನೆನೇ ಮೆಟ್ಟಿ ಬಗ್ಸಿರೋದು.
ನೋಡಿದ್ರಲ್ಲ, ಬನ್ನಿ. ಏನಕ್ಕೆ ಸಂಪತ್ ಇದ್ರ ಬಗ್ಗೆ ಇವಾಗ ನೀವು ಹೇಳ್ತಾ ಇದೀಯಾ ಅಂತ ಅದನ್ನೇ ಅದನ್ನೇ ನೀವು ಯೋಚನೆ ಮಾಡ್ತಾ ಇರ್ಬೋದು. ಒಂದು ಕಾಡನ್ನ ಆದರೆ ಕಾಡಲ್ಲಿ ಇರೋ ಯಾವುದೇ ಒಂದು ಗಿಡ ಆದರೂ, ಯಾವುದೇ ಒಂದು ಮರ ಆದರೂ, ಅದ್ರ ಎಲೆನ ತಿಂದು, ಅದ್ರ ಕಾಯಿನ ತಿಂದು, ಅದ್ರ ಬೇರನ್ನ ತಿಂದು, ಎಲ್ಲದನ್ನೂ ತಿಂದು ಈ ಥರ ಲದ್ದಿ ಹಾಕೋದ್ರಿಂದ ಏನಾಗುತ್ತೆ, ಅದು ಅಲ್ಲಿ ಒಂದು ಅದರ ಒಂದು ಇದು ಮತ್ತೆ ಬರುತ್ತೆ. ಗಿಡ ಆದರೂ ಮರ ಆದರೂ ಮತ್ತೆ ಉಟ್ಕೊಳ್ತೆ ಅದರ ಲದ್ದಿಲಿ. ಯಾವುದು ಆನೆಗಳ ಲದ್ದಿಲಿ. ಕೆಲವೊಂದು ಪ್ರಾಣಿಗಳು ಇರುತ್ತೆ ಎಲ್ಲ, ಅದರ ಮೇಯ್ನಾಗಿ ಆನೆಗಳ ಲದ್ದಿಲಿ ಉಳಿಯುತ್ತೆ. ಯಾವುದೇ ಒಂದು ಗಿಡ ತಿಂದು ಇದಾದರೂ ಅದು ಉಳಿಯುತ್ತೆ, ಚೆನ್ನಾಗಿ ಬರುತ್ತೆ. ಏನಕ್ಕಂದರೆ ಚೆನ್ನಾಗಿ ಗೊಬ್ಬರ ಅದರಲ್ಲಿ ಆಗುತ್ತೆ ಅಲ್ವಾ, ಆ ಒಂದು ಕಾರಣದಿಂದ ನೀಟಾಗಿ ಬರುತ್ತೆ, ಆಯಿತಾ. ಹಂಗಾಗಿ ನಾನು ಏನು ಹೇಳೋಕ್ಕೆ ನಿಮಗೆ ಇಷ್ಟಪಡ್ತೀನಿ ಅಂದರೆ, ಈ ಒಂದು ವಿಡಿಯೋದಲ್ಲಿ ಇವಾಗ ನಮ್ಮ ಹೊಟ್ಟೆ ತುಂಬಿಸೋಕ್ಕೆ ನಮ್ಮ ರೈತರು ಎಷ್ಟೋ ಕಷ್ಟಪಟ್ಟು ಹಗಲು ರಾತ್ರಿ ಅಂತ ನೋಡದೆ ಅವರು ಬೆಳೆಗಳನ್ನ ಪಾಪ ಎಷ್ಟೋ ಪ್ರಾಣಿಗಳಿಂದ ಕಾಪಾಡಿ ಅವ್ರು ನಮಗಂತಲೇ ಇದು ಮಾಡಿ ಕೊಡ್ತಾ ಇದ್ದಾರೆ. ಅಕ್ಕಿ ನಾವು ತಿಂತಾ ಇದ್ದೀವಿ ಅಲ್ವಾ. ಅದೇ ಥರ ನಮ್ಮ ಕಾಡಲ್ಲಿ ಯಾರು ರೈತರು ಅಂದರೆ ನಮ್ಮ ಆನೆಗಳೇ ಅಂತಲೇ ನಾನು ಹೇಳ್ತೀನಿ, ಆಯಿತಾ. ಏನಪ್ಪ ಇವನು ಹೊಸದಾಗಿ ಹೇಳ್ತಾ ಇದ್ದಾನೆ, ಆನೆಗಳು ರೈತರು ಅಂತ ಹೇಳ್ತಾ ಇದ್ದಾನೆ ಅಂತ ಹೇಳಿದ್ರೆ, ಕಾಡಿಗೆ ಕಾಡಲ್ಲಿ ಇರೋ ಬರೋದನ್ನೆಲ್ಲ ತಿಂದು ಎಲ್ಲದನ್ನ ಇದು ಮಾಡಿ ಈ ಥರ ಒಂದು ಬೆಳೆನ ಸೃಷ್ಟಿ ಮಾಡುತ್ತೆ. ಇವಾಗ ಒಂದು ಮರ ಗುಂಪಲ್ಲೇ ಎಲ್ಲ ಬಿಡ್ಬೋದು, ಆದರೆ ಎಲ್ಲ ಕಡೆನೂ ಬಿಡೋಕ್ಕಾಗಲ್ಲ. ಆವಾಗ ಆನೆಗಳನ್ನು ತಿಂದು ತಿಂದು ಎಲ್ಲ ಕಡೆ ಹೋಗಿ ಲದ್ದಿ ಹಾಕೋದ್ರಿಂದ ಅದರ ಒಂದು ಗಿಡ ಮರಗಳು ಎಲ್ಲ ಕಡೆನೂ ಹರಡುತ್ತೆ, ಎಲ್ಲ ಕಡೆನೂ ಅದು ಬೆಳೆಯುತ್ತೆ. ಹಂಗಾಗಿ ಎಲ್ಲದನ್ನೂ ಒಂದು ಕಾಡನ್ನು ತಿಂದು ಒಂದು ಕಾಡನ್ನೇ ಸೃಷ್ಟಿ ಮಾಡೋದು ಯಾವುದಂದರೆ ನಮ್ಮ ಆನೆ ಅಂತಲೇ ಹೇಳ್ತೀನಿ. ನಮ್ಮ ಆನೆ ಅಂದರೆ ನಮ್ಮ ಆನೆ ಅಂದರೆ ಆನೆ ಎಲ್ಲ ಎಲ್ಲ ಆನೆಗಳು, ಆಯಿತಾ. ಇದು ಮಾತ್ರ ಎಲ್ಲ ಮನಸ್ಸಲ್ಲಿ ಇಟ್ಕೊಳ್ಳಿ. ಸುಳ್ಳು ಅಂದರೆ ನೋಡಿ, ಇಲ್ಲಿ ಒಂದು ಲದ್ದಿ ಹಾಕಿದೆ, ಇಲ್ಲಿ ಎಷ್ಟು ಚೆನ್ನಾಗಿ ಬೆಳೆ ಬಂದಿದೆ ನೋಡಿ, ಎಷ್ಟು ನೀಟಾಗಿ ಬಂದಿದೆ, ಆಯಿತಾ. ಇನ್ನು ಸ್ವಲ್ಪ ದಿನ ಹೋದರೆ ಅದು ಚೆನ್ನಾಗಿ ಬೆಳೆದು ಅದು ಒಳ್ಳೆ ಕಲ್ಲಂಗಡಿನೋ ಕುಂಬಳಕಾಯಿನೋ ಏನೇನೋ ಬಿಡುತ್ತೆ. ಅದರಲ್ಲಿ ಏನು ಇರುತ್ತದೆ ಹೇಳೋಕ್ಕಾಗಲ್ಲ, ಯಾವುದ್ರ ಗಿಡ ಅಂತಲೂ ಹೇಳೋಕ್ಕಾಗಲ್ಲ. ನೋಡ್ತಾ ಇರ್ಬೋದು, ಒಂದು ಕಾಡನ್ನು ಸೃಷ್ಟಿ ಮಾಡಿ, ಅಲ್ಲ ಕಾಡನ್ನು ತಿಂದು ಒಂದು ಕಾಡನ್ನು ಸೃಷ್ಟಿ ಮಾಡೋದೇ ನಮ್ಮ ಆನೆಗಳಂತ ಹೇಳ್ತೀನಿ. ನಮ್ಮ ಕಾಡಿಗೆ ನಮ್ಮ ಆನೆಗಳೇ ರೈತರು ಅಂತಲೇ ಹೇಳ್ತೀನಿ. ಏನಕ್ಕಾದರೆ ಪ್ರಾಣಿಗಳಿಗೆ ನಮ್ಮ ಆನೆನೇ ರೈತ ಕಾಣ್ತದೆ ನನ್ನ ಪ್ರಕಾರ. ಏನಕ್ಕಾದರೆ ಈಗ ಒಂದೊಂದು ಗಿಡಗಳಿಂದ, ಒಂದೊಂದು ಮರಗಳಿಂದ, ಒಂದೊಂದು ಹಣ್ಣು ಹಣ್ಣುಗಳಿಂದ ಎಷ್ಟೋ ಪ್ರಾಣಿಗಳ ಹೊಟ್ಟೆ ತುಂಬುತ್ತೆ ಅಂತ ನಿಮಗೆ ಗೊತ್ತು. ಅದನ್ನ ಎಲ್ಲ ಕಡೆನೂ ತಿಂದು ಎಲ್ಲ ಕಡೆನೂ ಹೋಗಿ ಲದ್ದಿ ಹಾಕಿ ಅದರಲ್ಲಿ ಬೀರೋ ಬೆಳೆನ ಎಲ್ಲ ಪ್ರಾಣಿಗೂ ಹಂಚೋದೇ ನಮ್ಮ ಆನೆಗಳಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಒಂದು ವಿಡಿಯೋದಲ್ಲಿ. ನೀವು ಹೇಳುವಾಗ ಸಿಂಪಲಾಗಿ ಏನಪ್ಪ ಇವನು ಸಿಲಿ ಸಿಲಿಯಾಗಿ ಹೇಳ್ತಾವನೆ, ಸಿಲಿ ಸಿಲಿಯಾಗಿ ಮಾತಾಡ್ತಾವನೆ ಅಂತ ನೀವು ಕೇಳ್ಬೋದು, ಹಾಂ, ನೀವೇನೋ ಅನ್ಕೋಬೋದು. ಆದರೆ ಇದೇ ಸತ್ಯದ ವಿಷಯ, ಆಯಿತಾ.
ಹ್ಞೂ ಇದೇ ಸತ್ಯದ ವಿಷಯ. ಇದನ್ನ ಎಲ್ಲೂ ಕೇಳಿದ್ರು ಎಲ್ಲೂ ನೋಡಿದ್ರು ಇದೇ ಸತ್ಯ ಆಯಿತಾ. ಆನೆಗಳನ್ನ, ಆನೆ ಅಂದ್ರೇ ಕಾಡು, ಕಾಡು ಅಂದ್ರೇ ಆನೆ ಆಯಿತಾ. ಅದೊಂದು ಪ್ರತಿಯೊಂದು ಇವಾಗ ಹೆಂಗೆ ಹೇಳ್ಬೇಕಂದ್ರೆ ಸಿಂಪಲಾಗಿ ಇನ್ನೊಂದು ಥರ ಹೇಳ್ತೀನಿ ನಿಮಗೆ. ಇವಾಗ ಇಲ್ಲಿ ಒಂದು ಗಿಡ, ಯಾವ ಗಿಡ, ಈ ಗಿಡ ತೋರ್ಸೋಣ ಬನ್ನಿ. ಈ ಗಿಡ ನೋಡ್ಕೊಳ್ಳಿ, ಸಿಂಪಲಾಗಿ ಈ ಗಿಡನ ಎಕ್ಸಾಂಪಲ್ ಕೊಡ್ತೀನಿ. ಈ ಗಿಡ ನೋಡ್ಕೊಳ್ಳಿ, ಈ ಗಿಡ ಇದೆಲ್ಲ ಇವಾಗ ಇದಕ್ಕೆ ಒಂದು ಹತ್ತು ವರ್ಷ, ಇದಕ್ಕೆ ಈ ಗಿಡಗೆ ಬಂದು ನೂರು ವರ್ಷ ಅಂತ ಸಿಂಪಲಾಗಿ ಅಂದ್ಕೊಳ್ಳಿ. ಈ ಗಿಡಗೆ ಬಂದು ಬರೀ ನೂರೇ ವರ್ಷ ಸಿಂಪಲಾಗಿ ಅಂದ್ಕೊಂಡ್ರು ನೂರು ವರ್ಷ ಆಗಿದ್ಮೇಲೆ ಸತ್ತೋಗ್ಬಿಡುತ್ತೆ ಈ ಗಿಡ ಹಿಂಗೆ ಇದ್ದರೆ. ನೋಡಿ, ಈ ಥರ ದೊಡ್ಡ ಮರ ಆಗಿ ತುಂಬ ಬೆಳೆದು ಆಮೇಲೆ ಸತ್ತೋಗ್ಬಿಡುತ್ತೆ ನೂರು ಆಯುಸ್ ಆಗಿದ್ಮೇಲೆ. ಏನಕ್ಕಂದರೆ ಮರ ಗಿಡ ಎಲ್ಲ ಫುಲ್ಲು ಕೊಂಬೆಗಳೆಲ್ಲ ಬಲ್ತೋಗಿ ಆಮೇಲೆ ಅದು ತುಂಬ ಒಣಗೋಗಿ ಸತ್ತೋಗ್ಬಿಡುತ್ತೆ. ಅದನ್ನ ಈ ಥರ ಮುರಿದ್ರೆ ಏನಾಗುತ್ತೆ ಅಂದರೆ, ಮುರಿದ್ರೆ ಈ ಥರ ಮುರಿದ್ರೆ ನೆಕ್ಸ್ಟ್ ಸತಿ ಈ ಥರ ಚಿಗುರು ಬರುತ್ತೆ. ಆವಾಗ ನೂರು ಪ್ಲಸ್ ಇನ್ನೊಂದು ನೂರು, ನೂ ಇನ್ನೂರು ವರ್ಷ ಆಯಿತು. ಒಂದು ಮರಕ್ಕೆ ಒಂದು ಮರದ ಕೊಂಬೆ ಇದಾದರೆ ಈ ಮತ್ತೆ ರಿಟರ್ನ್ ಅದಕ್ಕೆ ಇನ್ನೊಂದು ವರ್ಷ ಆಯುಸ್ ಬಂದಂಗೆ ಅಂತ ಹೇಳ್ಬಿಟ್ಟು ಬುಡ ಗಿಡ ಏನಾದರೂ ಕಡ್ದಾಕ್ಬೇಡಿ. ಆ ಥರ ಕಡಿದ್ರೆ ಪರ್ಮನೆಂಟಾಗಿ ಸತ್ತೋಗ್ಬಿಡುತ್ತೆ. ಅದರ ಕೊಂಬೆಗಳು ಅದರ ಎಲೆಗಳು ಇದಾಗೋದ್ರಿಂದ ಏನಾಗುತ್ತೆ, ಮತ್ತೆ ಚಿಗುರು ಹೊಡೆಯುತ್ತೆ. ಆವಾಗ ಮತ್ತೆ ಅದು ಮಳ್ ಹೊಸದಾಗಿ ಒಳ್ಳೆ ಇದಾಗಿ ಬರುತ್ತೆ, ಒಳ್ಳೆ ಚಿಗುರಾಗಿ ಬರುತ್ತೆ. ಯಾವುದು ಮರ ಗಿಡ ಆಯಿತಾ, ಈ ಥರ ಚಿಗುರಾಗಿ ನೀಟಾಗಿ ಬರುತ್ತೆ. ಇದೆಲ್ಲ ಫುಲ್ ಒಣಗೋಗಿತ್ತು, ಈ ಥರ ನೀಟಾಗಿ ಬರುತ್ತೆ. ಅದಕ್ಕೆ ನಾನು ಏನು ಹೇಳ್ತೀನಿ ಅಂದರೆ, ಅದನ್ನೆಲ್ಲ ತಿಂದು ಮತ್ತೆ ಅದಕ್ಕೊಂದು ಪುನರ್ಜೀವ ಅನ್ನೋದು ಕೊಡೋದು ಆನೆಗಳೇ. ಅದಕ್ಕಂತಲೇ ದೇವರು ಆನೆಗಳನ್ನ ಸೃಷ್ಟಿ ಮಾಡಿ ಇರೋದು ಆಯಿತಾ. ಈ ಒಂದು ವಿಡಿಯೋದಲ್ಲಿ ಇದನ್ನು ಮಾತ್ರ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಒಂದು ಕಾಡನ್ನು ಒಂದು ತಿಂದು ಒಂದು ಕಾಡನ್ನು ಸೃಷ್ಟಿ ಮಾಡೋದೇ ಆನೆ ಆಯಿತಾ. ಇದು ಹೋದ ಕಡೆ ಏನೇನು ತಿಂದಿರುತ್ತೆ ಅದೆಲ್ಲ ಆ ಒಂದು ಜಾತಿಯ ಮರ ಆಗ್ಬೋದು, ಗಿಡ ಆಗ್ಬೋದು, ಅಲ್ಲಲ್ಲೇ ಉಟ್ಕೊಳ್ಳುತ್ತೆ ಆಯಿತಾ. ಇದು ಹೋದ ಕಡೆ ಎಲ್ಲ. ಅದಕ್ಕೆ ಒಂದು ಆನೆ ಒಂದೇ ಕಡೆ ನಿಂತು ಮೇಯಲ್ಲ. ಎಷ್ಟೋ ಮೂವತ್ತು ನಲ್ವತ್ತು ಕಿಲೋಮೀಟ್ರ್ ನಡ್ಕೊಂಡು ದಿನಕ್ಕೆ ಎಷ್ಟೋ ಕಿಲೋಮೀಟ್ರ್ ದೂರ ದೂರ ಹೋಗಿ ಒಂದೊಂದಲ್ಲ ಊರು ಒಂದೊಂದಲ್ಲ ಊರು, ಊರು ಬಿಟ್ಟು ಊರು ಬಿಟ್ಟು ಸ್ಟೇಟ್ ಬಿಟ್ಟು ಸ್ಟೇಟ್ ಬಿಟ್ಟು ಮೇಯದೆ ಇದೇ ಒಂದು ಕಾರಣ. ಸತ್ಯ, ದೇವ್ರ ಸತ್ಯ ಅಂತ ಹೇಳ್ಬಿಟ್ಟ ಯಾರೋ ನೆನ್ಸ್ಕೊಂಡ್ರು ಕಾಣ್ತದೆ ಆ ಥರ ಆಯಿತಾ. ಒಂದು ಕಾಡನ್ನ ಯಾವುದ್ಯಾವುದು ಇವಾಗ ಇಲ್ಲಿರೋ ಗಿಡ ಯಾವುದೋ ಒಂದು ಮೂಲೆಯಲ್ಲಿ ಇದೆ ಅನ್ನೋದಕ್ಕೆ ಕಾರಣನೇ ಆನೆ ಆಯಿತಾ. ಅದು ತಿಂದು ಸುತ್ತಾಡೋ ಕಡೆನೇ ಯಾರು ಮನುಷ್ಯರು ಹೋಗಿ ಎಲ್ಲ ಕಾಡಲ್ಲೂ ಎಲ್ಲ ಗಿಡಗಳಲ್ಲೂ ನಟ್ಟುಬಿಟ್ಟು ಬರೋಕ್ಕಾಗಲ್ಲ ನೋಡಿ ಆಯಿತಾ. ಸಿಂಪಲಾಗಿ ಹೇಳ್ಬೇಕಂದ್ರೆ ಇಲ್ಲಿರೋ ಇಲ್ಲಿ ಒಂದು ಹೂ ಗಿಡ ನಡ್ತೀನಿ ನಾನು, ಇಲ್ಲಿ ಒಂದು ಒಂದು ಹಲಸಿನಕಾಯಿ ಮರನೋ ಯಾವುದೋ ಒಂದು ಮರ ನಡ್ತೀನಿ. ಆದರೆ ಇಲ್ಲೇ ನಟ್ಟಿದ ಗಿಡ ಆಲ್ಮೋಸ್ಟ್ ಒಂದು ಸುಮಾರು ಒಂದು ಹತ್ತಿಪ್ಪತ್ತು ವರ್ಷ ಆಗಿದ್ಮೇಲೆ ಎಲ್ಲ ಕಡೆ ಆಗಿರುತ್ತೆ. ಕಾರಣ ಏನಂದರೆ ಅಲ್ಲಿ ಒಂದು ಆನೆ ಬಂದಿರುತ್ತೆ, ಅದನ್ನ ತಿಂದಿರುತ್ತೆ, ತಿಂದು ಎಲ್ಲ ಕಡೆ ಲದ್ದಿ ಹಾಕಿ ಹೋಗಿರುತ್ತೆ. ಆ ಲದ್ದಿಲಿ ಬಂದಿರೋ ಗಿಡಗಳೇ ಆಗಿರುತ್ತೆ ಆಯಿತಾ. ಎಲ್ಲ ಕಾಡಲ್ಲೂ ಎಲ್ಲ ಹೋಗಿ ಯಾರು ನಡೋಕ್ಕಾಗಲ್ಲ. ಈ ಪ್ರಕೃತಿಲಿ ಯಾರು ಸ್ವಂತಾಗಿ ಯಾರು ಈ ಸೃಷ್ಟಿ ಮಾಡಿಲ್ಲ, ಪ್ರಕೃತಿ ಅದಾಗೆ ಸೃಷ್ಟಿಯಾಗಿರೋದು. ಅದನ್ನ ಅಲ್ಲಿ ಉಟ್ಕೊಳ್ಳೋಕ್ಕೆ ಕಾರಣ ಪ್ರಾಣಿಗಳು, ಆನೆಗಳು ಮೇಯ್ನಾಗಿ ಅದನ್ನ ತಿಂದು ಎಲ್ಲ ಕಡೆನೂ. ಇವಾಗ ಒಂದು ಕೊಂಬೆ, ಒಂದು ಆಲದ ಮರ ಕೊಂಬೆ ಇದೆಯಲ್ಲ, ಅದಕ್ಕೆ ಅದನ್ನ ನಡದೇ ಬೇಡ, ಅದನ್ನ ತಿಂದು ಬಿಟ್ಟು ಎಸ್ತರೆ ಸಾಕು, ಅದು ಅಲ್ಲೇ ಉಟ್ಕೊಳ್ಳುತ್ತೆ, ಅಲ್ಲೇ ಉತ್ಪತ್ತಿ ಆಗುತ್ತೆ. ಅದಕ್ಕೊಂದು ಅಷ್ಟೊಂದು ಇದಿದೆ, ಎಲ್ಲ ಕಡೆನೂ ಇದೆ ಅಂದರೆ ಆನೆಗಳು ಅದನ್ನ ತಿಂದು ಎಲ್ಲ ಕಡೆನೂ ಹೋಗುತ್ತೆ, ಎಲ್ಲ ಕಡೆನೂ ಅದು ಬರುತ್ತೆ, ಆಯಿತಾ. ಎಲ್ಲ ಒಂದು ಸೃಷ್ಟಿ ಇದೆ, ಒಂದೊಂದು ಕಾರಣ ಇದೆ. ಈ ಭೂಮಿಲಿ ಎಲ್ಲ ಬದುಕಿದೆ, ಎಲ್ಲ ಇದೆ, ಎಲ್ಲ ಒಂದೊಂದು ಸೃಷ್ಟಿ ಹಿಂದೆನೂ ಒಂದೊಂದು ಉಪಯೋಗ ಇದೆ. ಈ ನಮ್ಮ ಭೂಮಿಗೆ ಆಗ್ಬೋದು, ನಮ್ಮ ಪ್ರಕೃತಿಗೆ, ಎಲ್ಲ ಪ್ರಾಣಿಗಳಿಂದನೂ ಎಲ್ಲ ಉಪಯೋಗ. ಒಂದೊಂದು ಪ್ರಾಣಿಗೂ ಒಂದೊಂದು ಕೆಲಸ ಅನ್ನೋದು ದೇವ್ರು ಕೊಟ್ಟು ಕಳಿಸಿರೋದು. ಸುಮ್ಮನೆ ಇಷ್ಟು ದೊಡ್ಡ ಆನೆನ ದೇವ್ರು ಏನಕ್ಕೆ ಸುಮ್ಮನೆ ಸೃಷ್ಟಿ ಮಾಡಿದ್ದಾನೆ? ಇದರಿಂದ ಉಪಯೋಗ ಇದೆ, ಆಯಿತಾ. ನಮ್ಮ ಕಾಡಿಗೆ ದುಡಿದು ನಮ್ಮ ಕಾಡನ್ನು ಕಾಪಾಡೋದೇ ನಮ್ಮ ಆನೆ ಅಂತಲೇ ಹೇಳ್ಬೋದು, ಆಯಿತಾ. ಎಲ್ಲ ಸಮಾನತೆಯೇ ಇರ್ಬೋದು. ಒಂದು ಹುಲಿ ಆದರೂ ಅಷ್ಟೇ, ಯಾವುದೇ ಒಂದು ಮಾಂಸಾಹಾರಿ ಪ್ರಾಣಿ ಆಗಲಿ ಸಸ್ಯಾಹಾರಿ ಪ್ರಾಣಿ ಆಗಲಿ, ಒಂದಕ್ಕೆ ಒಂದು ಜಾಸ್ತಿ ಆಯ್ತಂದರೆ ಪ್ರಕೃತಿ ನಾಶ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದೆಲ್ಲ ಸರಿ ಸಮಾನ ಇರಬೇಕಂದ್ರೆ ಅಲ್ಲಿ ಕರೆಕ್ಟಾಗಿ ಎಲ್ಲ ಪ್ರಾಣಿಗಳು ಸರಿ ಸಮಾನಾಗಿ ಇರಬೇಕು, ಆಯಿತಾ. ಈಗ ಮನುಷ್ಯನೇ ಸಿಂಪಲಾಗಿ ಇಟ್ಕೊಂಡ್ರು ನಮ್ಮ ಭೂಮಿಲಿ ಮನುಷ್ಯರು ಜಾಸ್ ಜಾಸ್ತಿಯಾಗಿ ನಮ್ಮ ಭೂಮಿಗೆ ನಾವು ತುಂಬ ಭಾರ ಆಗ್ಬಿಟ್ಟಿದ್ದೀವಿ. ತುಂಬ ಸೈಡ್ ಎಫೆಕ್ಟ್ ಬರ್ತಾಯಿದೆ ನಮ್ಮ ಮನುಷ್ಯರಿಂದ. ನಾವು ಮಾಡೋ ಕೆಲಸ ಏನು ಸುಮ್ಮನೆ ಇರ್ತೀವಿ, ಇರಲ್ಲ. ನಾವು ನಾವು ಏನು ಮಾಡ್ತಿದ್ದೀವಿ, ಒಂದಕ್ಕೆ ಒಂದು ತೂಕವಾಗಿರೋ ಒಂದು ವಸ್ತುಗಳನ್ನ ಕಂಡಿಡಿದು ನಮ್ಮ ಭೂಮಿಗೆ ತೂಕ ಕೊಡ್ತಾ ಇದ್ದೀವಿ. ಅದು ಇಲ್ಲದೆ ಎಷ್ಟೋ ಪ್ರಾಣಿಗಳನ್ನ, ಎಷ್ಟೋ ಒಂದು ಕಾಡುಗಳನ್ನ ನಾಶ ಮಾಡ್ತಾ ಇದ್ದೀವಿ. ನಮ್ಮ ಸ್ವಾರ್ಥಕ್ಕೆ ನಾವು ಅದನ್ನ ಬಳಸ್ತಾ ಇದ್ದೀವಿ. ಆದರೆ ಪ್ರಾಣಿಗಳು ಹಂಗಲ್ಲ ಪಾಪ, ಪ್ರಕೃತಿನ ತನ್ನ ಹೊಟ್ಟೆಗಾಗಿ, ತನ್ನ ಜೀವನಕ್ಕಾಗಿ ಅದನ್ನ ಬಳಸ್ಕೊಂಡು ಜೀವನ ಮಾಡಿಕೊಂಡು ಹೋಗ್ತಾ ಇರೋ ಜೀವಿ ಅಂದರೆ ಪ್ರಾಣಿ. ಅಂದರೆ ನಮ್ಗಿಂತ ಬೆಟ್ರಾಗಿರೋದೇ ಪ್ರಾಣಿಗಳು ಈ ಭೂಮಿಲಿ. ನಾವೇ ಕೆಟ್ಟು ಕೆರಾಡ್ದೋಗಿರೋದು. ಅದು ಎಲ್ಲರಿಗೂ ಹೇಳ್ತಾ ಇಲ್ಲ, ನಾವೆಲ್ಲರಿಗೂ ಹೇಳ್ತಾ ಇರೋದು, ಆಯಿತಾ. ಮನುಷ್ಯ ಅಂತ ಹೇಳಿದ ಮೇಲೆ ಮನುಷ್ಯ ಮಾಡಿರೋ ಕೆಲಸಗಳಿಂದ ಪ್ರಾಣಿಗಳಿಗೂ ಸೈಡ್ ಎಫೆಕ್ಟು, ನಮ್ಮ ಪ್ರಕೃತಿಗೂ ಸೈಡ್ ಎಫೆಕ್ಟು, ಇಡೀ ಪ್ರಪಂಚಕ್ಕೇ ಸೈಡ್ ಎಫೆಕ್ಟ್ ಆಗ್ತಾಯಿದೆ. ನೆಮ್ಮದಿಯಾಗಿ ಇನ್ನೂ ಎಷ್ಟು ದಿನ ಇರ್ತೀವಿ ಅಂತ ಯಾರು ನೆಮ್ಮದಿಯಾಗಿ ಇವಾಗ ಇಲ್ಲ, ಅರ್ಧ ಬರ್ಧ ನೆಮ್ಮದಿ ಕಳ್ಕೊಂಡಿರೋರೆ ಜಾಸ್ತಿ. ಎಷ್ಟು ದಿನ ಇರ್ತೀವಿ ಅನ್ನೋದು ಗೊತ್ತಿಲ್ಲ. ಆದರೆ ನಾನು ಹೇಳೋದು, ಇರೋ ತನಕನೂ ಪ್ರಕೃತಿನ ಕಾಪಾಡಿ, ಪ್ರಕೃತಿ ಪ್ರಾಣಿಗಳನ್ನ ಉಳಿಸಿ. ಏನಕ್ಕಂದರೆ ಇವುಗಳಿಂದಲೇ ನಾವು ಇಲ್ಲಿ ಜೀವಂತವಾಗಿರೋದಕ್ಕೆ ಕಾರಣನೇ ಪ್ರಾಣಿಗಳು. ಎಲ್ಲ ಸರಿಸಮನಾಗಿ ಇಲ್ಲ ಅಂದರೆ ನಿಜವಾಗ್ಲೂ ಭೂಮಿಲಿ ಪ್ರಾಣಿಗಳು ಬಿಟ್ಟು ಪ್ರಕೃತಿ ಬಿಟ್ಟು ಬರೀ ಮನುಷ್ಯರೇ ಆದರೆ ಎಲ್ಲ ಸತ್ತೋಗ್ಬಿಡ್ತೀವಿ ನಾವು ಹಂಡ್ರೆಡ್ ಪರ್ಸೆಂಟ್. ಇದು ನಾನು ಪಕ್ಕ ಹೇಳ್ತೀನಿ. ತ ಇಷ್ಟೇ ಈ ಮಾಹಿತಿ. ದಯವಿಟ್ಟು ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ, ಎಲ್ಲರೂ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯ ಏನು ಅಂತ. ಅಂಥ ವೀಡಿಯೋಗಳನ್ನ ಎಲ್ಲರಿಗೂ ನೀವು ತಗೊಂಡೋಗ್ಬೇಕು, ಎಲ್ಲರಿಗೂ ತಿಳಿಸ್ಬೇಕು. ಏನಕ್ಕಂದರೆ ಇದು ಇಷ್ಟು ಸಣ್ಣ ವಿಷಯ ಅಲ್ಲ, ದೊಡ್ಡ ವಿಷಯ. ಪ್ರಕೃತಿ ಕೆಲವರು ಏಯ್ ಅವ್ನು ಹೇಳ್ತಾನೆ ಇರ್ತಾನೆ, ನಾವು ನಾಶ ಮಾಡೋಣ ಅನ್ನೋರು ತುಂಬ ಜನ ಇದ್ದಾರೆ. ಕೊನೆಗೊಂದ್ಸರಿ ನೀವೇ ನಾಶ ಆಗೋಯ್ತೀರ, ಇದಂತೂ ಹಂಡ್ರೆಡ್ ಪರ್ಸೆಂಟ್ ವಿಷಯ. ನಾವು ಏನು ಮಾಡ್ತಾಯಿದ್ದೀವಿ ಅಂದರೆ, ದೊಡ್ಡ ಈ ಭೂಮಿಲಿ ಭೂಮಿ ತಾಯಿನೇ ದೊಡ್ಡ ತಾಯಿ. ಏನಕ್ಕಂದರೆ ಎಲ್ಲ ಒಂದು ಪ್ರಾಣಿ ಆಗಲಿ ಮರ ಗಿಡ ಪ್ರಕೃತಿನ ಹೊತ್ಕೊಂಡು ಆ ಭೂಮಿ ತಾಯಿನೇ ಸಾಕ್ತಾ ಇರೋದು ನಮ್ಮನ್ನೂ ಸಮೇತ. ನಾವು ಏನು ಮಾಡ್ತಾಯಿದ್ದೀವಿ, ಆ ಒಂದು ತಾಯಿಗೆ ತುಂಬ ಭಾರ ಕೊಡ್ತಾಯಿದ್ದೀವಿ, ತುಂಬ ನೋವು ಮಾಡ್ತಾಯಿದ್ದೀವಿ, ತುಂಬ ಗಲೀಜು ಮಾಡ್ತಾಯಿದ್ದೀವಿ ನಾವು, ಆಯಿತಾ. ನಾವೇ ಹುಟ್ಟು ಗಲೀಜು, ಅದರಲ್ಲಿ ಇನ್ನೂ ನಾವು ಗಲೀಜು ಮಾಡಿ ಪಾಪ ಪ್ರಕೃತಿನ ನಾಶ ಮಾಡೋಕ್ಕೆ ನೋಡ್ತಾ ಇದ್ದೀವಿ. ದಯವಿಟ್ಟು ಈ ಕೆಲಸ ಯಾರು ಮಾಡಬೇಡಿ, ಪ್ರಕೃತಿನ ಕಾಪಾಡಿ. ಮುಂದಿನ ಫ್ಯೂಚರಿಗೆ ಪ್ರಕೃತಿ ಇರಬೇಕು, ಇಲ್ಲಾಂದರೆ ಯಾವುದು ಇರಲ್ಲ, ನಾವೇ ಇರಲ್ಲ. ಪ್ರಕೃತಿ ಇಲ್ಲಾಂದರೆ ನಿಜವಾಗ್ಲೂ ಹೇಳ್ತೀವಿ ನಾವಿರಲ್ಲ, ಪ್ರಾಣಿಗಳಿಲ್ಲಾದರೂ ಅಷ್ಟೇ, ಆಯಿತಾ. ಮತ್ತೆ ಸಿಗುವ. ವೀಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊಳ್ಳಿ ಏನು ಅಂದ್ಕೊಂಡಿದ್ದೇನೆ.
ಮತ್ತೆ ಸಿಗುವ. ಸ್ವಲ್ಪ ಹುಷಾರಿಲ್ಲ ಆಯಿತಾ, ಸ್ವಲ್ಪ ವಾಯ್ಸ್ ಎಲ್ಲ ಒಂಥರ ಸ್ಟೆಕ್ಕಾಗಿ ಬರ್ತಾಯಿದೆ, ಮೂಗಲು ಸಮೇತ ಫುಲ್ ಕೋಲ್ಡ್ ಆಗಿಬಿಟ್ಟಿದೆ, ಮೂಗೆಲ್ಲ ಉಸಿರಾಡೋಕ್ಕಾಯ್ತಿಲ್ಲ ಆಯಿತಾ. ಮತ್ತೆ ಸಿಗುವ, ಟಾಟಾ ಬಾಯ್ ಬಾಯ್, ಎಲ್ಲ ಹುಷಾರಾಗಿರಿ ಆಯಿತಾ, ಬಾಯ್ ಬಾಯ್.